ಸರ್, ನನ್ನ ಹೆಸರು ನಾಗರಾಜ್. ಇದು ಜೂನಿ ಬೆಳೆ ಬೆಳೆದೀನಿ ಸರ್. ನನ್ನದು ಇದು ನಂದಿರೋದು ಭೂಮಿ 1 ಎಕರೆ 25 ಸೆಂಟ್ಸ್, ಅಂದರೆ 1.25 ಎಕರೆ. ಈಗ ನಾನು ಭತ್ತ ಬೆಳಿಬೇಕಂತಂದೇಳಿ ಈ ಜೂನಿ ಬೆಳೆನ ಬೆಳೆಸೀನಿ ಸರ್. ಇದರಿಂದ ನಮ್ಮ ಹಸಿರು ತಪ್ಪಲಿಂದ ಗೊಬ್ಬರ, ರಾಸಾಯನಿಕ ಗೊಬ್ಬರ ಅದು ಕಡಿಮೆ ಖರ್ಚಾಗುತ್ತೆ ಸರ್. ಅದಕ್ಕೋಸ್ಕರ ಈ ಹಸಿರು ತಪ್ಪಲನ್ನ ಬೆಳೆಸಿ ಆಗ ಮುಂದಿನ ದಿನಗಳಾಗ ಇದನ್ನು ನೆಲದಲ್ಲಿ ತುಳಿಸಿ, ಜೊತೆಗೆ ರಾಸಾಯನಿಕ ಗೊಬ್ಬರ ಕಡಿಮೆ ಪ್ರಮಾಣದಲ್ಲಿ ಬಳಸ್ಬೇಕಂತ ಹೇಳಿ ಈ ಜೂನಿ ಬೆಳೆನ ಬೆಳೆಸಿರ್ತೀವಿ ನಾವು. ಕೆಲವೊಂದು ದಿನಗಳಲ್ಲಿ ಹಾಗೇ ಬರುತ್ತೆ ಸರ್, ಒಂದು ತಿಂಗಳ ನಂತರ. ಈಗ ಒಂದು ತಿಂಗಳು 10 ದಿವಸ ಆಯ್ತು ಸರ್ ಇದು ಜೂನಿ ಬೆಳೆದು. ಇನ್ನೂ ಒಂದು ತಿಂಗಳು ಬಿಟ್ಟು ಇದನ್ನು ನೆಲದಲ್ಲಿ ತುಳಿಸ್ತೀವಿ ಸರ್ ನಾವು. ಇದು ನಮಗೆ ಕೆನಲ್ ನೀರು, ಬಸವಣ್ಣ ಕೆನಲ್ ನೀರು ಬರುತ್ತೆ ಸರ್. ಜೊತೆಗೆ ಒಂದು ಬೋರ್ವೆಲ್ಲನ್ನು ಮಾಡಿಸ್ಕೊಂಡಿವಿ. ನೀರಿಂದು ಅಡಚಣೆ ಆದಾಗ ಬೋರ್ವೆಲ್ ನೀರನ್ನು ಮಿಶ್ರಣ ಮಾಡ್ಕೊಂತೀವಿ ನಾವು. ಈ ಥರ ಬೆಳೆಗಳನ್ನ ಬೆಳೆಸ್ತಾ ಇದೀವಿ.
ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದು ಯಾರು?
ಸರ್, ಈ ಬೆಳೆ ಬೆಳಿಬೇಕಾದ್ರೆಗಿನ EGC ಸಂಸ್ಥೆರು ನಮ್ಮ ವಿಜಯನಗರ ಇದರಿಂದ ಈ ಸಂಘಟನೆ ಮಾಡೋ ಟೈಮ್ನಾಗ ನಮ್ಮ ರೈತರಿಗೆ ಈ ಥರ ಬೆಳೆನ ಬೆಳೀರಿ, ಇದು ಜೂನಿ ಫಲವತ್ತಾಗಿ ನಿಮಗೆ ಇದು ಬೆಳೆ ಬೆಳೀತ ಅಂತೇಳಿ ಒಬ್ಬರಿಗೆ ಒಂದು ಎಷ್ಟು ಪ್ರಮಾಣದಲ್ಲಿ ಅಂದರೆ ಒಂದು 10 kg bag ಅಂದರೆ ಎಲ್ಲ ರೈತರನ್ನ ಕರೆ ಕಳಿಸಿ ಒಂದು ಮೀಟಿಂಗ್ ಮಾಡಿ ಈ ಥರ ಎಲ್ಲ ರೈತರಿಗೂ ಒಂದು 10-10 kg ಬ್ಯಾಗನ್ನು ಕೊಟ್ಟು ಈ ಥರ ಬೆಳೀರಿ ಅಂದರೆ ಇಲ್ಲಿ ನೋಡಿ ಸರ್, ಇದು ಈ ಥರ ಬೆಳೆದ ಸರ್ ಬೆಳೆ, ಒಳ್ಳೆ ಬೆಳೆ. ಇದು ಒಂದು ತಿಂಗಳ ಮೇಲೆ 10 ದಿವಸ ಆಯ್ತು ಸರ್. ಅಂದರೆ 38 ಬೇಡ 40 ದಿವಸದ್ದು ಬೆಳೆ ಸರ್ ಇದು. ಈ ಬೆಳೆನ ಬೆಳೆಸ್ದಂಗೆಲ್ಲ ನಮಗೆ ಒಳ್ಳೆ ಬೆಳೆನೇ ಆಗುತ್ತೆ ವಿನ ಕೆಟ್ಟದಂತ ಆಗೋದಿಲ್ಲ ಸರ್.
ಇದು ಹಾಕೋದ್ರಿಂದ ನಿಮಗೆ ಎಷ್ಟು ಖರ್ಚು ಕಡಿಮೆ ಆಗುತ್ತೆ ರಸಗೊಬ್ಬರಗಳದ್ದು?
ಸರ್, ರಸಗೊಬ್ಬರ ಅಂದ್ರಿಗಿನ ಈಗ ಒಂದು ಪ್ರಮಾಣದಾಗ ಅಂದ್ರಿಗಿನ ಫಸ್ಟ್ನೇ ಡೋಸು ಒಂದು 3 ಚೀಲ ಪ್ರಮಾಣ ಹಾಕ್ತಿರ್ತೀವಿ ಸರ್ ನಾವು. ಈಗ ರಾಸಾಯನಿಕ ಗೊಬ್ಬರ ಅಂದ್ರಿಗಿನ ಈಗ ಜೂನಿಗೆ 1 ಚೀಲ ಕೊಟ್ಟಿವಿ. ಈಗ ನೆಕ್ಸ್ಟ್ ಜೂನಿಗೆ ತುಳಿದ ನಂತರ ಒಂದು ಚೀಲ ಕಡಿಮೆ ಆಗ್ಬೋದು ಸರ್, ಒಂದು ಚೀಲ ಕಡಿಮೆ ಆಗ್ಬೋದು, 1.5 ಚೀಲ ಕಡಿಮೆ ಆಗ್ಬೋದು. ಈಗ ಫಸ್ಟ್ನೇ ಕಟಾವಣೆ ಇದೇನು ನೆಲಕ್ಕೆ ತುಳಿದಿರ್ತವೋ ಸ್ವಲ್ಪ ಪ್ರಮಾಣ ಕಡಿಮೆ. ನೆಕ್ಸ್ಟ್ ಬೆಳೆಗೆ ಏನಾಯ್ತಲ್ಲ ಪೂರ್ತಿ ಕಡಿಮೆ ಆಗ್ತದೆ ಸರ್. ಅಂದರೆ 3 ಚೀಲ ಅಂದ್ರಿಗಿನ 50-50 ಆಗ್ತದೆ ಸರ್. ಅಂದರೆ 1.5 ಚೀಲ 1 ಚೀಲ ಆ ಥರ. ಈಗ 3 ಚೀಲ ಹಾಕೋದು 1.5 ಚೀಲ ಬಳಸ್ಬೋದು ನಾವು.
ಎಷ್ಟು ಹಣ ಕಡಿಮೆ ಆಯ್ತು ಅಲ್ಲಿಗೆ?
ಎಷ್ಟು ಹಣ ಅಂದ್ರಿಗಿನ ಈಗ ಸರ್ ಒಂದು ಚೀಲ ಕಾಂಪ್ಲೆಕ್ಸ್ ತಗೋಬೇಕಂದ್ರೆ 1400 ರೂಪಾಯಿ ಬೇಕು, ಅಂದರೆ 700. ಅಂದರೆ ಯೂರಿಯಾ ತಗೋಬೇಕಂದ್ರೆ 300 ರೂಪಾಯಿ, 300 ಅಂದರೆ 150 ರೂಪಾಯಿ. ಒಂದು ಚೀಲಕ್ಕೆ ಇದು ಒಂದು ಚೀಲ ಅದು ಒಂದು ಚೀಲ ಅಂದ್ರಿಗಿನ 1700 ರೂಪಾಯಿ ಕಡಿಮೆ ಆಗುತ್ತೆ ಸರ್. ಅಂದರೆ ಒಂದು ಸರ್ತಿ ನಾವು ರಾಸಾಯನಿಕ ಗೊಬ್ಬರ ಕೊಡ್ಬೇಕಾದ್ರಿಗಿನ ಆ ಥರ ಇರುತ್ತೆ ಸರ್. ಸೆಕೆಂಡ್ ಡೋಸ್ ಅಂದ್ರಿಗಿನ ಜಾಸ್ತಿ ಆಗ್ತದೆ. ಜಾಸ್ತಿ ಅಂದ್ರಿಗಿನ ಎಷ್ಟು, 4 ಚೀಲ ಕಾಂಪ್ಲೆಕ್ಸು, 4 ಚೀಲ ಕಾಂಪ್ಲೆಕ್ಸು 2 ಚೀಲ ಯೂರಿಯಾ ಅಂಥದ್ದು ಇಂಥದ್ದು ಎಲ್ಲ ಮಿಶ್ರಣ ಅಂದ್ರಿಗಿನ ಅದರಲ್ಲಿ ಎಲ್ಲ ಟೋಟಲ್ ಅಮೌಂಟ್ ಮಾಡಿದ್ರಿಗಿನ ಎಷ್ಟು ಒಂದು 7,000 ಚಿಲ್ಲರೆ ಅಂದ್ರೆ 7,800 ರೂಪಾಯಿ. ಅದ್ರಾಗ ಅರ್ಧ 3,500, ಜಸ್ಟ್ 3,700 ರೂಪಾಯಿ ಕಡಿಮೆ ಆಗುತ್ತೆ.
ಸೊ ಒಳ್ಳೇದಂತೀರಿ.
ಒಳ್ಳೆ ಸರ್. ಈ ಹಸಿರು ತಪ್ಪಲು ಬೆಳೆ ಬೆಳೆಯೋದ್ರಿಂದ ಕಡಿಮೆ ಆಗುತ್ತೆ ಸರ್, ಖರ್ಚು ಕಡಿಮೆ ಆಗುತ್ತೆ. ಹಸಿರು ಬೆಳೆನ ನಾವು ಎಷ್ಟು ಪ್ರಮಾಣದಾಗ ಬೆಳೆಸ್ತೀವೋ ಅಷ್ಟು ನಮಗೆ ರೈತರಿಗೆ ಒಳ್ಳೆಯದೇ ಇದು. ಜೂನೆ ಆಗಲಿ, ಸೆಣಬ ಆಗಲಿ ಇತ್ಯಾದಿ ಭೂಮಿ ಟೊಳ್ಳನ್ನು ಕೊಡುತ್ತೆ ಸರ್, ಆ ಥರ.